ನಿಮ್ಮ ಕಡೆಯಿಂದ ಬಂದ್ರೆ ರೈತರು ಕೊಡ್ತೀವಿ. ಮೇನ್ ನಮ್ಮ ಅನ್ನದಾತರ ನಮ್ಮ ಮೇನ್.
ನಾವಿವತ್ತು ಮಹಾಲಿಂಗಪುರದ ಸೈನಿಕ ಇವಿ ಮೋಟಾರ್ಸ್ ಕಂಪನಿ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಆಟೋ ರಿಕ್ಷಾ ನಿಂತಿದೆ. ಸೊ ಸೂಪರ್ ಆದಂತ ಆಟೋ ರಿಕ್ಷಾ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಅಂಗಡಿಗೆ ದೊಡ್ಡ ದೊಡ್ಡ ಏನಾದ್ರು ಸಾಮಾನನ್ನ ಇಟ್ಕೊಂಡ್ಕೊಳ್ಳೋಕೆ ಒಂದು ವೆಹಿಕಲ್ ಇದೆ. ಸೊ ಈ ಎರಡು ವೆಹಿಕಲ್ ಬಗ್ಗೆ ನಾವು ಮಾತಾಡೋಣ ಮಾತಾಡೋಣ ಜೊತೆಗೆ ಇಲ್ಲಿ ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್, ಇದು ಆಟೋ ರಿಕ್ಷಾ ಆಯ್ತು, ಜೊತೆಗೆ ಇದು ನಾವು ಏನಾದ್ರು ವಸ್ತುಗಳನ್ನ ಒಯ್ಲಿಕ್ಕೆ ಆಯ್ತು ಸರ್.
ಹೌದು ಸರ್. ಹೌದು ಸರ್.
ಸರ್, ಏನು ಏನೇನು ರೀತಿ ಇದು ಮಾಹಿತಿ ಸರ್?
ಸರ್, ಮೊದಲನೇದಾಗಿ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಓಕೆ.
ನನ್ನ ಹೆಸರು ವಿರೂಪಾಕ್ಷ ಬಸಪ್ಪ ಮುಂಗರಡಿ ಅಂತ ಹೇಳಿ ಸರ್, ಸೈನಿಕ ಇವಿ ಮೋಟರ್ಸ್ ಫೌಂಡರ್ ಸರ್.
ಹಾ ಸರ್. ಓಕೆ.
ಇದ್ರ ಬಗ್ಗೆ ಫಸ್ಟ್ ಆಗಿ ಹೇಳ್ಬೇಕಂದ್ರೆ ಇವಾಗ ನಮ್ಮ ಲೋಕಲ್ ಪ್ಯಾಸೆಂಜರ್ ಹತ್ತಕ್ಕೋಸ್ಕರ ಮಾಡಿದಂತ ವೆಹಿಕಲ್ ಸರ್ ಇದು.
ಹ್ಮ್ ಹೌದು ಹೌದು ಹಾ ಸರ್.
ಆರ್ ಟಿ ಒ ರಿಜಿಸ್ಟ್ರೇಷನ್ ಪ್ರಕಾರ four plus one sir.
ಹ್ಮ್ ಓಕೆ
Sir, ನೀವು ಇಲ್ಲಿ ನೋಡ್ಬೋದು ಸರ್. ಈಗ ಸರ್ ಏನ್ ಮಾಡಿದೀವಿ ನಾವು, ಹ್ಯಾಂಡಿಕ್ಯಾಪ್ ಇದನ್ನ ಮಾಡಿರೋದು ಹ್ಯಾಂಡಿಕ್ಯಾಪ್ಗೋಸ್ಕರ.
ಓಕೆ
ಇಲ್ಲಿ ಏನಿದೆ ಸರ್, ಅವ್ರು ಹ್ಯಾಂಡಿಕ್ಯಾಪ್ ಕಾಲಿಲ್ಲ ಸರ್, ಅವ್ರಿಗೆ ಹೈಟ್ ಮಾಡಬೇಕು ಅಂತ ಹೇಳಿದ್ರು, ಹೈಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾ ಇಲ್ಲಿ ಹಾ ಓಕೆ.
ಇದು ಹಿಂದಿನ ಬ್ರೇಕ್ ಸರ್ ಇದು ಆಲ್ರೆಡಿ ಆಕ್ಚುಲಿ.
ಹ್ಮ್ ಸರ್, ಇಲ್ಲಿ ಆ ವಿಡಿಯೋದಲ್ಲಿ ಕೂಡ ನಾವು ತೋರಿಸ್ತೀವಿ.
ಹಾ ಸರ್.
ಬನ್ನಿ ಸರ್, ಇಲ್ಲಿ ಈ ಕಡೆ ಸ್ಪೆಷಲ್ ಆಗಿ ಅಂಗವಿಕಲರಿಗೆ ಮಾಡಿಸಿದಂತ, ಹೇಳಿ ಮಾಡಿಸಿದಂತ ಒಂದು ಸ್ಕೂಟರ್ ಇದಾಗಿದೆ, ಆಟೋ ಇದಾಗಿದೆ. ನೋಡ್ಬೋದು, ಅವರು ಕೂಡ ಇದನ್ನ ಆ, ಏನು ಚಲಾವಣೆ ಮಾಡ್ಬೇಕಾಗಿದೆ. ಮತ್ತೆ ಜೊತೆಗೆ ಇದೆಲ್ಲ ಸೀಟು ಆರಾಮ್ ಸರಿ. ನೀವು ಎಷ್ಟು ಸೀಟ್ ಕೊಡ್ಬೋದು ಸರ್?
ಸರ್, ಇದ್ರಾಗ ನಮ್ಮ ಆರ್ ಟಿ ಒ ರೂಲ್ಸ್ ಪ್ರಕಾರ ಫೋರ್ ಪ್ಲಸ್ ಒನ್ ಐತೆ ಸರ್ ಇದು.
ಓಕೆ.
ಆ ಫೋರ್ ಪ್ಲಸ್ ಒನ್ ಅದ.
ಹ್ಮ್
ಬಟ್ ಇದು ನಾವು ಕೆಪಾಸಿಟಿ ಕೊಡೋದು ಫೈವ್ ಹಂಡ್ರೆಡ್ ಕೆಜಿ ಮಟ್ಟ ಕೆಪಾಸಿಟಿ ಕೊಡತ್ತೀವಿ ಸರ್.
ಓಕೆ ಹಾ ಹಾ
ಅಂದ್ರೆ ಕೆಜಿ ವೈಸ್ ನಾವು ಕೊಡೋದಾದ್ರೆ ಫೈವ್ ಹಂಡ್ರೆಡ್ ಕೆಜಿ ಮಟ್ಟ ಕೊಡತ್ತೀವಿ ಸರ್ ಇದಕ್ಕೆ.
ಹ್ಮ್
ಒಬ್ಬ ಡ್ರೈವರು, ಹಿಂದೆ ನಾಲ್ಕು ಪ್ಯಾಸೆಂಜರ್ ಸರ್.
ಹ್ಮ್
ಇಲ್ಲಿ ಇದ್ರ ಕಡೆ ಕೆಳಗಡೆ ನೋಡ್ಬೋದು ಸರ್, ನಾವು ಇಲ್ಲಿ ಸ್ಪೇಸಸ್ ಕೊಡತ್ತೀವಿ.
ಹಾ ಹಾ
ಚಾರ್ಜರ್ ಇಟ್ಕೋಬಹುದು. ಆಮೇಲೆ ನಿಮ್ಗೆ ಒಂದು ಜಾಕ್ ಕೊಟ್ಟಿರ್ತೀವಿ, ಒಂದು ಫಸ್ಟ್ ಏಡ್ ಕಿಟ್, ಟೂಲ್ಸ್ ಎಲ್ಲ ಕೊಟ್ಟಿರ್ತೀವಿ ಸರ್.
ಓಕೆ. ಹಾ ಹಾ ಆಟೋಮೆಟಿಕ್ ಚಾವಿ sir.
ಮತ್ತೆ ಇದಕ್ಕೆ ನಾವು ರಿಮೋಟ್ ಕೂಡ ಕೊಡ್ತಾ ಇದೀವಿ ಸರ್. Automatic remote ಕೊಡ್ತಾ ಇದೀವಿ ಸರ್.
ಓಕೆ ಹಾ ಹಾ ಓಕೆ.
ಮತ್ತೆ ಇಲ್ಲಿ ನಿಮಗೆ ಇನ್ಬಿಲ್ಟ್ ಸ್ಪೀಕರ್ ಬರ್ತದೆ ಸರ್. ಕಂಪ್ನಿ ಕಡೆಯಿಂದ ನಾವು ಸೆಟ್ ಮಾಡಿ ಕೊಡ್ತಾ ಇದೀವಿ. ಒಳ್ಳೆ ಕಂಪ್ನಿ ಸ್ಪೀಕರ್ ಕೊಟ್ಟಿದೀವಿ ಸರ್. ಆಮೇಲೆ ನಿಮಗೆ ಇಲ್ಲಿ ಡಿಸ್ಪ್ಲೇ ನೋಡ್ಬೋದು ಸರ್ ಇಲ್ಲಿ.
L E D L E D display.
ಹಾ ಸರ್, ಎಲ್ ಡಿಸ್ಪ್ಲೇ ಇದೆ Sir.
Okay.
ಮತ್ತೆ ಇದಕ್ಕೆ ರಿವರ್ಸ್ ಸರ್ ಇದು.
ಹಾ ಹಾ ರಿವರ್ಸ್ನ ತಗೋಬೋದು.
ಇಲ್ಲಿ ಏನಿದೆ, ರಿವರ್ಸ್ ತಗೋಬೋದು ಸರ್.
ಓಕೆ.
ರಿವರ್ಸ್ ಆದ್ರೆ ಆಮೇಲೆ ಅಂಗವಿಕಲ ಆಗ್ಬೋದು, ಬೇಕಾದವ್ರು ಆಗ್ಬೋದು.
ಹ್ಮ್
ಕಂಪೇರ್ ನೀವು ಸಿ ಎನ್ ಜಿ ಆಮೇಲೆ ಪೆಟ್ರೋಲ್ ಕಂಪೇರ್ ಮಾಡಿದ್ರೆ ಇದು ಬಹಳ ಅನುಕೂಲ ಸರ್ ಇದು.
ಹ್ಮ್ ಅದೇ ಪೆಟ್ರೋಲು ಮತ್ತೆ ಗ್ಯಾಸು ಎರಡು ಕಂಪೇರ್ ಮಾಡಿದ್ರೆ ಇದು the better.
ಡೈಲಿ ಮಿನಿಮಮ್ ಏನು ಹಾ ಸರ್, ಇದನ್ನ ನೀವು ಒಂದೇ ಸಲ ಚಾರ್ಜ್ ಮಾಡಿದ್ರೆ ಸರ್ ಎಂಬತ್ತರಿಂದ ನೂರು ಕಿಲೋಮೀಟರ್ ಎವರೇಜ್ ಕೊಡತ್ತೀವಿ ಸರ್. ಇದು ಲೆಡ್ ಆಸಿಡ್ ಬ್ಯಾಟರಿ ಹಾಕಿದ್ವಿ ಸರ್.
ಹ್ಮ್ ಓಕೆ
ಇದಕ್ಕೆ ಎಂಬತ್ತರಿಂದ ನೂರು ಕಿಲೋಮೀಟರ್ ಕೊಡತ್ತೀವಿ ಸರ್. ಹಂಗ ನಾವು ಇದನ್ನ petrol C N G compare ಇದಕ್ಕೆ ಮಾಡಿದ್ರೆ ಸರ್, ಡೈಲಿ ಏನಾದ್ರು ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ದುಡಿಬೋದು ಸರ್.
ಓಕೆ. ನೋಡ್ರಿ, ಇಲ್ಲಿ ಭಾರಿ ಫಸ್ಟ್ ಕ್ಲಾಸ್ ಆಗುವಂತ ಇದು ಆಟೋ ರಿಕ್ಷಾ ಆಗಿದೆ. ಇಲ್ಲಿ ನೋಡ್ಬೋದು, ಆರಾಮಾಗಿ ಇಲ್ಲಿಂದ ನಾವು ಶುರು ಮಾಡ್ತೀವಿ. ಆರಾಮಾಗಿ ಕೂತ್ಕೊಳ್ಬೋದು ಅಂತ ವಿನ್ಯಾಸವನ್ನು ಮಾಡಿದ್ದಾರೆ.
ಇಲ್ಲಿ ಬರ್ಬೋದು ಸರ್.
ಇಲ್ಲಿ ನೋಡ್ಬೋದು, ಆರಾಮಾಗಿ ನಾವು ಇದನ್ನ ವೆಹಿಕಲ್ ಅನ್ನ ಚಲಾವಣೆ ಮಾಡ್ಬೋದು. ಜೊತೆಗೆ ಇಲ್ಲಿ ಸ್ಪೇಸಸ್ ಇದೆ ಬಹಳಷ್ಟು. ಇಲ್ಲಿ ನೋಡ್ಬೋದು, ಆರಾಮಾಗಿ ಆರಾಮಾಗಿ ಇಲ್ಲಿ ಕುಂತು ನಾವು ಪ್ರಯಾಣವನ್ನ ಮಾಡ್ಬೋದು.
ಸರ್ ಇಲ್ಲಿ ಬರ್ರಿ ಸರ್.
ಈ ಕಡೆ ಇಬ್ರು, ಈ ಕಡೆ ಇಬ್ರು.
ನೀವು ಕುತ್ಕೊಂಡ್ರೆ ಸರ್ ಇಲ್ಲೇ ಇಬ್ರು ಕಾಲ್ ಹತ್ತಂಗಿಲ್ಲ ಸರ್.
ಹಾ, ಆರಾಮಾಗಿ ಹೌದು, ಗ್ಯಾಪ್ಸ್ ಗ್ಯಾಪ್ಸ್ ಇದೆ.
ಇಲ್ಲಿ ನೋಡಿ, ಗ್ಯಾಪ್ ಸಿಗ್ತದೆ ಸರ್ ಇಲ್ಲಿ ಆರಾಮ್ ಸರ್, ಸಫಿಸಿಯೆಂಟ್ ಸರ್.
ಓಕೆ.
ಈಗ ನಾವು ಸರದ್ ಕೂತೀವಿ ಅಂದ್ರೆ ಆರಾಮ್ ಸರ್ ಇಬ್ರು ಜನ ಕೊಡ್ಬೋದು ಸರ್.
ಹಾ ಹಾ ಇಲ್ಲೂ ಕೂಡ ಇಬ್ರು ಕೊಡ್ಬೋದು. ಇಲ್ಲಿಬ್ರು ಇಲ್ಲಿಬ್ರು ಆರಾಮಾಗಿ ಡಿಸ್ಟೆನ್ಸ್ ಅನ್ನು ಕೊಟ್ಟಿದ್ದಾರೆ.
ಮತ್ತೆ ಹ್ಯಾಂಡ್ ಸರ್ ಇಲ್ಲಿ ಇದನ್ನ ರೆಸ್ಟ್ ಕೊಡ್ತಾ ಇದೀವಿ ಸರ್ ಇಲ್ಲಿ.
ಜೊತೆಗೆ ಇಲ್ಲಿ ಓಕೆ.
ಆಮೇಲೆ ಲೈಟ್ ಸಿಸ್ಟಮ್ ಕೊಟ್ಟಿದ್ದೀವಿ ಸರ್ ಇಲ್ಲಿ ನೈಟ್ ಹೊತ್ತು ಪ್ಯಾಸೆಂಜರ್ ಸೇಫ್ಟಿಗೋಸ್ಕರ.
ಹೌದು.
ಆಮೇಲೆ ಒಂದು ಸ್ಟೆಪ್ನಿ ಇದೆ ಸರ್.
ಓಕೆ
ಪ್ಯಾಸೆಂಜರ್ ಸೇಫ್ಟಿಗೋಸ್ಕರ ಏನೇನ್ ಬೇಕೆಲ್ಲ ಮಾಡಿದೀವಿ ಸರ್.
ಸರ್, ಇಲ್ಲಿ ಇಲ್ಲಿ ಜಾಗವನ್ನ ಕೂಡ ಕೊಟ್ಟಿದ್ದಾರೆ ಸರ್. ಇಲ್ಲಿ ಇಲ್ಲಿ ಬ್ಯಾಟ್ರಿ.
ಸರ್ ಇಲ್ಲ ಸರ್, ಇಲ್ಲಿ ಬ್ಯಾಟ್ರಿ ಇರ್ತಾವ ಸರ್. ಇಲ್ಲೇ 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 ಬ್ಯಾಟ್ರಿ ಇರ್ತಾವ ಸರ್.
ಓಕೆ ಓಕೆ
ನಮ್ಮ ಡ್ರೈವರ್ಗೋಸ್ಕರ ಮುಂದೆ ಏನಾದ್ರು ಟೂಲ್ಸ್ ಏನಾದ್ರು ಇಟ್ಕೊಳಕಂತೆ, ಡಾಕ್ಯುಮೆಂಟ್ಸ್ ಇಟ್ಕೊಳಕಂತೆ ಮುಂದೆ ಸ್ಪೇಸಸ್ ಮಾಡಿದ್ವಿ ಸರ್.
ಹಾ ಹಾ ಮುಂದ್ ಸ್ಪೇಸ್ ಇದೆ ಸರ್.
ಹೌದು ಸರ್.
ಓಕೆ, ಸೊ ಇದಿಷ್ಟು ಈ ಮಾಹಿತಿ ಸರ್. ಮತ್ತೊಂದು ಮಾಹಿತಿ ಸರ್ ಈ ಕಡೆದು.
ಹೌದು ಸರ್, ಬನ್ನಿ ಸರ್.
ಓಕೆ
ಸರ್. ಇದು ನೋಡ್ಬೋದು ಸರ್ ನೀವು, ನಮ್ಮ ರೈತರಿಗೆ ಮತ್ತ ಲೋಕಲ್ ವ್ಯಾಪಾರ ಸರ್, ಕಿರಾಣಿ ಅಂಗಡಿ ಇರ್ಬೋದು, ಹೋಲ್ಸೇಲ್ ಎಲ್ಲಾ ತರ ಎನ್ನಿ ಸರ್.
ಹ್ಮ್ ಹೋಲ್ಸೇಲ್ ಕಿರಾಣಿ ಆಗ್ಬೋದು, ಇನ್ನಿತರ ಎನಿ.
ಇದು ನಮ್ಮ ರೈತರು ತಗೊಂಡಿದ್ದಾರೆ ಸರ್.
ಓಕೆ.
ರೈತರು ನಿಮ್ಗ ನಿಮ್ಗೆ ವಿಡಿಯೋನ ಕೊಡ್ತೀವಿ ಸರ್. ಅದನ್ನ ಕಸ್ಟಮರ್ ಫೋಟೋ ಕಳ್ಸಿದಾರೆ ಸರ್. ಇದನ್ನ ಮೇವ್ ತರಕ್ ಆಗ್ಬೋದು, ಕೈಪಲ್ ತರಕ. ಈ ಸರ್ ನಮ್ಮ ಸೈಡ್ ಕೈಪಲ್ ಜಾಸ್ತಿ ಸರ್.
ಹ್ಮ್ ಓಕೆ.
ಕಾಯಿಪಲ್ಲೆ ಆರಾಮ್ ಸರ್ ಐದ್ನೂರಿಂದ ಆರ್ನೂರು ಕೆಜಿ ಮಟ್ಟ ಕಾಯಿಪಲ್ಲೆ ಹೋಯ್ತಾರೆ ಸರ್.
ಹ್ಮ್
ಮೇವು ಆಳುಗಳು ಒಯ್ಯಾಕ್ರಿ, ಆಮೇಲೆ ಲೋಕಲ್ ಏನೋ ಡಿಸ್ಟ್ರಿಬ್ಯೂಷನ್ ಇದ್ದವರು ಅವ್ರು ಹೋದಾರ ಸರ್. ನಮ್ಮ ಹತ್ರ ಇದು ಚಾರ್ಜರ್ ಗಾಡಿ ಸರ್.
ಇದು ಚಾರ್ಜಿಂಗ್ ಸರ್?
ಇದು ಚಾರ್ಜಿಂಗ್ ಸರ್.
ಚಾರ್ಜಿಂಗು ಸರ್ ಎಷ್ಟು?
ಇದನ್ನು ಒಂದ್ಸಲ ಚಾರ್ಜ್ ಮಾಡಿದ್ರೆ ಅಂದ್ರೆ ಎಂಬತ್ತರಿಂದ ನೂರು ಕಿಲೋಮೀಟರ್ ಸರ್, ಎಂಬತ್ತರಿಂದ ನೂರು ಕಿಲೋಮೀಟರ್ ಸರ್.
ಓಕೆ.
ಇದ್ರಾಗ ಇನ್ನೊಂದು ಕೊಡ್ತಾ ಇದೀವಿ ಸರ್ ನಾವು.
ಹ್ಮ್ Okay
ಇದು actually thirty five speed sir. ಇನ್ನೊಂದು ಅಪ್ಗ್ರೇಡ್ ವರ್ಷನ್ ಬರ್ತಾ ಇದೆ sir, next month February launch ಮಾಡ್ತೀವಿ ಸರ್ ಅದನ್ನ. ಅದು thousand five hundred K G sir.
okay
ಅಂದ್ರೆ the ton capacity ಕೊಡತ್ತೀವಿ sir. Speed ಬಂದ್ಬಿಟ್ಟು ಫಾರ್ಟಿ ಫೈವ್ ಸರ್.
forty five.
ಹಾ ಸರ್, ಇದರಲ್ಲಿ ಒಂದು ಕೊಡ್ತಾ ಇದೀವಿ ಸರ್. ಇದರಲ್ಲಿ ಇದರ upgrade version nine plus one sir.
Okay,
ಇದು four plus one nine plus one ಕೊಡ್ತಾ ಇದೀವಿ ಸರ್.
ಅಂದರೆ ಇದಕ್ಕೆ ಒಂಚೂರು ದೊಡ್ಡದಾಗಿ.
ದೊಡ್ಡದು ಬರುತ್ತೆ sir. Nine plus one capacity ಇದೆ. ಇದು six to seven hours charges, ಆ three to four hours charges ಅಲ್ಲಿ ಕೊಡ್ತೇವೆ ಸರ್.
ಹಾಂ ಓಕೆ
ನಿಮ್ಮ ಚಾರ್ಜ್ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಖರ್ಚಾಕ ಸರ್ ಇದು.
ಸರ್, ರೈತರಿಗೆ ಏನಾದ್ರು ಡಿಸ್ಕೌಂಟ್ ಕೊಡ್ತಾರಾ ಸರ್?
ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ರೈತರು ಕೊಡ್ತೀವಿ. ಮೇನ್ ನಮ್ಮ ಅನ್ನದಾತರ ನಮ್ಮ ಮೇನ್ ನಮ್ಮ ಶೋರೂಮ್ ಹೆಸರು ಬಂದ್ಬಿಟ್ಟು ಸೈನಿಕ ಮೋಟರ್ಸ್ ಅಂತೆ.
ಹೌದು ಹೌದು.
ಅದೇ ದೇಶದ ಬೆನ್ನೆಲುಬು ಎರಡು
ನೋಡ್ರಿ, Mudalgi Talents ವಿಡಿಯೋ ನೋಡ್ಕೊಂಡು ಬಂದಿದ್ದೆ ಆದಲ್ಲಿ ನೀವು ಎನಿ ಇದನ್ನ ತೋರಿ ಅದನ್ನ ತೋರಿ, ಏನು ಇಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ ಇದಾವಲ್ಲ, ಸೊ ಸ್ಪೆಷಲ್ ಡಿಸ್ಕೌಂಟ್ ಅನ್ನ ಕೊಡ್ತಾರೆ. ತಪ್ಪದೆ ಇಲ್ಲಿ ಈ ವಿಡಿಯೋ ನೋಡಿದ್ಮೇಲೆ ನೀವು ಏನೈತಲ್ಲ ಆ ನಿಮ್ ಜೊತೆ ಕರ್ಕೊಂಡು ನೀವು ಇದು ಗಾಡಿ ನೋಡ್ಬೋದು, ಇದು ಗಾಡಿ ನೋಡ್ಬೋದು, ಎರಡು ಕೂಡ ನೀವು ಇಲ್ಲೆಲ್ಲ ಚಲಾವಣೆ ಮಾಡಿ ನೋಡ್ಬೋದು ಅಂತ ಸಿಸ್ಟಮ್ ಅನ್ನ ಇಟ್ಟಿದ್ದಾರೆ. ಜೊತೆಗೆ ಇಲ್ಲೆಲ್ಲ ಬಹಳ ಸ್ಪೇಸಸ್ ಇದೆ ಇಲ್ಲಿ, ಇಲ್ಲೆಲ್ಲ ನೋಡ್ಬೋದು. ಸರ್ ಎಷ್ಟು ಫೀಟ್ ಇದೆ ಅದು?
ಸರ್. ಇದು ಹಿಂಗ ಆರು ಬರುತ್ತೆ ಸರ್, ಅದು ಹಿಂಗ ಅಗಲಕ್ಕೆ ನಾಲ್ಕು ಬರುತ್ತೆ ಸರ್.
ಹಾ, ನಾಲ್ಕು foot, four by six.
ಹಾ sir, four by six sir.
So ಇದೆಲ್ಲ ಓಪನ್ ಮಾಡುವಂತ ಸಿಸ್ಟಮ್ ಕೂಡ ಇಲ್ಲಿ ಇಟ್ಟಿದ್ದಾರೆ, ಇದೆಲ್ಲ ನೋಡ್ಬೋದು.
ಹಾ ಸರ್, ಮೂರು ಮೂರು ಡೋರ್ ಓಪನ್ ಹಾಕೋ ಸರ್. ಇದ್ರಾಗ ಮೂರು ಡೋರ್ ಓಪನ್ ಹಾಕೋ ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇದನ್ನ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಹೆಚ್ಚಿಗೆ ಟೈರ್ ಕೂಡ ಕೊಟ್ಟಿದ್ದಾರೆ. ಬಹಳ ವಿಶೇಷವಾದಂತ ಏನ್ ನೋಡಿ ಮಾಡಲ್ ನೋಡ್ ನೋಡ್ರೆ ಬಹಳ ವಿಶೇಷವಾದಂತ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಎಲ್ಲಾ ಎಲ್ಲಾ ರೀತಿಯ ಇಲ್ಲಿ ದೀಪಗಳು ಇದಾವೆ.
ಸರ್ ಇದು ಬಂಪರ್ ನಿಮಗೆ ಹೆವಿ ಬಂಪರ್ ಕೊಟ್ಟಿವಿ ಸರ್. ಇದನ್ನ ಏನ್ ಹೆವಿ ಬಂಪರ್ ನೋಡ್ಬೋದು ಸರ್ ನೀವು, ಏನೂ ಆಗೋದಿಲ್ಲ ಸರ್ ಇದು.
ಹಾ ಓಕೆ. ಜೊತೆಗೆ ಇಲ್ಲೆಲ್ಲ ಸ್ಪೆಷಲ್ ಆದಂತ ನೋಡ್ರಿ, ಇಲ್ಲೆಲ್ಲ ಕವರ್ ಗಿವರ್ ಎಲ್ಲ ಕೊಟ್ಟಿದ್ದಾರೆ. ಈಗೆಲ್ಲ ಮಳೆ ಬಿಸಿಲು ಚಳಿಗಾಲದಲ್ಲಿ ವಿಶೇಷವಾದಂತ ಕವರ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು, ಕವರ್ ಅನ್ನ ಕೂಡ ಇಲ್ಲಿ ಮಾಡ್ಬೋದು. ಇಡೀ ಆಟೋಗೆ ಸ್ಪೆಷಲ್ ಆದಂತ ಕವರ್ ಅನ್ನ ಕೊಟ್ಟಿದ್ದಾರೆ, ಇಲ್ಲೆಲ್ಲ ನೋಡ್ಬೋದು. ಸರ್ ಇದ್ರ ಜೊತೆಗೇನೆ ಕೊಡ್ತಾರೆ ಸರ್ ಎಲ್ಲ ಇದನ್ನೆಲ್ಲ?
ಹಾ ಸರ್, ಎಲ್ಲ ಫಿಟೆಡ್ ಸರ್.
ಓಕೆ. ಇದಿಷ್ಟು ಈ ಒಂದು ಎಲೆಕ್ಟ್ರಾನಿಕ್ ಮೂರ್ ಗಾಲಿ three wheeler auto ಅಂತ ಹೇಳ್ಬೋದು.
Three wheeler sir.
ಎರಡು ಕೂಡ ನೀವು ಡಿಸೈನ್ ನೋಡ್ಬೇಕಂದ್ರೆ ಮಾಲಿಂಪುರ್ ಏನು ಮಾಲಿಪುರದಿಂದ ಬೆಳಗಲಿಗೆ ಹೋಗುವಂತ ರಸ್ತೆಯಲ್ಲಿ ಸೈನಿಕ ಇವಿ ಮೋಟಾರ್ಸ್ ಎಂತಕ್ಕಂತ ಮಳಿಗೆಗೆ ಬಂದು ನೀವು ವಿಸಿಟ್ ಮಾಡ್ರಿ. ಹೆಚ್ಚಿನ ಮಾಹಿತಿಯಾಗಿ ನಾವು ಮೇಲೆ ನಂಬರ್ ಅನ್ನ ಕೂಡ ಕೊಟ್ಟಿದ್ವಿ, ಅಲ್ಲಿ ಕೂಡ ನೀವು ಸಂಪರ್ಕ ಮಾಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಈಗ ನಾವು ಫೇಸ್ಬುಕ್ ಮತ್ತು ಯೂಟ್ಯೂಬ್ ಅಲ್ಲಿ ಕೂಡ ಕಾಣಿಸ್ತಿದ್ವಿ ಇಷ್ಟು ಇಷ್ಟು ದಿನ. ಜೊತೆಗೆ ಈಗ ಪ್ಲಸ್ ಇನ್ಸ್ಟಾದಲ್ಲೂ ಕೂಡ ಇವಿ ಮೋಟಾರ್ಸ್ ಇದು ಈ ವಿಡಿಯೋನ ಬಿಡ್ತಾ ಇದ್ವಿ. ದಯವಿಟ್ಟು ಎಲ್ಲಾ ಕಡೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು. ಧನ್ಯವಾದಗಳು.
ನಮಸ್ಕಾರ ಸರ್.